ನಮಸ್ಕಾರ ಎಲ್ಲರಿಗೂ, ಏನು ಮಾಡ್ತಿದ್ದೀರಾ? ಇವತ್ತೇನು ರೆಸಿಪಿ ಹಾಕಕ್ಕೆ ಬಂದಿಲ್ಲ. ಭಾಳ ಜನ ನಿಮ್ಮದು ಅಡುಗೆ ಮನೆ ತೋರಿಸ್ರಿ, ಅಡುಗೆ ಮನೆ ತೋರಿಸ್ರಿ ಅಂತ ಕೇಳ್ತಿದ್ರಲ್ಲ, ಅದಕ್ಕೆ ತೆಗಿಯತ್ತ ಇವತ್ತು ತೋರಿಸೇ ಬೇಡನಂತ ಬಂದೆ. ಅದು ಅಲ್ದಂಗೆ ಈಗ ಒಂದು ಮನೆ ದಿನ ಒಂಚೂರು ಬಣ್ಣ ಬಳ್ದಿದ್ದೆ. ಈ ಮನೆಗೆ ಬಂದು ಅಲೆ ಇತ್ತು, ಐದು ವರ್ಷ ತುಂಬಿ ಎಲ್ಲ ಆರಕ್ಕೆ ಬಿದ್ದಿತ್ತು. ಹಂಗಾಗಿ ತೆಗಿಯತ್ತ ಒಂಚೂರು ಬಣ್ಣನೂ ಮಾಸ್ಲಾದಂಗಾಗಿತ್ತು ಅಂತೇಳಿ ಒಂಚೂರು ಬಣ್ಣ ಎಲ್ಲ ತಗೊಬಂದು ಬಳದೆ. ಏನು ಅದಕ್ಕೇನು ತೊಲಂಬರ ಏನು ಹೋಗಿಲ್ಲ, ಒಂದು ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿನೋ ಆಯಿತು. ಇನ್ನೂ ಅರ್ಧ ಅರ್ಧ ಇನ್ನೂ ಮುಕ್ಕಾಲು ಹಂಗೆ ಉಳ್ದೈತೆ ಬಣ್ಣ. ಒಂಥರ ಮನೆಗೇನೋ ಅಡುಗೆ ಮನೆಗೇನೋ ಒಂಥರ ಹೊಸ ಹುರುಪು ಅಂತ ಅನ್ನಿಸ್ತೈತೆ. ಭಾಳ ಖುಷಿ ಆಗುತ್ತೆ ಒಂಥರ ಅಡುಗೆ ಮಾಡೋಕ್ಕೊಂಥರ ಹಸ ನೋಡ್ತಿದ್ರೆ ಮನೆಗೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಹಂಗಾಗಿ ತಂದು ನನಗೆ ಬಳದೆ ನಾನೇ ಅಂತ ಬಳದು ನನಗೆ ತಿಳಿದಿದ್ದ ಡಿಸೈನ್ ಹಾಕಿದ್ದೀನಿ. ಒಂಥರ ಏನೋ ಚೆನ್ನಾಗಂತ ಅನ್ನಿಸ್ತೈತೆ. ನಿಮ್ಗೆ ಹೆಂಗೆ ಅನ್ನಿಸ್ತೈತೆ ಹೇಳ್ರಿ. ಅದನ್ನ ತೋರ್ಸೋಣ ಅಂತ ಅಂದ್ಕೊಂಡೆ, ಈ ಥರ ನಿಮಗೆ ಬೇಕಾದರೆ ಈ ಥರ ಈ ಥರ ಬಳಕ್ ಬಳಿಬೋದು, ಈ ಥರ ಡಿಸೈನ್ಗಳು ಹಾಕಿಬೋದು, ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಯಾಕೆ ಬೇಕು ಈಗಲೇ ಅಲ್ಲೇ ಒಂಚೂರು ಇಟ್ಟು ಗೋರಾಡಿ ಇಕ್ಕದ್ಕೇ ಆನಾಡಿ ಹಾರಾಡ್ಕೊಂಡು ಮಾಡ್ತೀಯಪ್ಪ, ಇನ್ನೆಲ್ಲಾರು ಬಳಿಯೋದೊಂದು ತೋರಿಸು ಅಂದ್ರೆ ಅದು ನೀನು ಎಷ್ಟು ದಿನ ಎಳಿತೀಯೇನೋ, ಏನೇ ಬೇಡ ಎಸೆಟ್ಟಿಗೆ ಸುಮ್ಮನೆ ಕೂತ್ಕಾತ, ಏನು ಬೇಡ ನಮಗೆ ಅಡುಗೆ ಹತ್ರ ಅವ್ರು ತೋರಿಸು ಅಂತ ಅಂದರು ಅಂತಾರೆ ಅಂತೇಳಿ ನಾನು ಅವನ್ನೆಲ್ಲ ಏನು ವೀಡಿಯೋ ಮಾಡಿಲ್ಲ. ಮಾಡಿದ್ಮೇಲೆ ಸುಮ್ಮನೆ ಹೆಂಗೂ ಅಡುಗೆ ಮನೆ ತೋರಿಸ್ರಿ ಅಂತ ಹೇಳ್ತಿದ್ರಲ್ಲ ವೀಡಿಯೋದಾಗೆ, ಅದಕ್ಕೆ ತೋರಿಸ್ದಂಗೆ ಆಗುತ್ತೆ, ಇನ್ನು ರೆಸಿಪಿ ಮಾಡಿಲ್ಲಲ್ಲ, ಅದು ಇದು ಒಂದು ವೀಡಿಯೋ ಆಗ್ದಂಗೆ ಆಗುತ್ತೆ, ಎಲ್ಲರನ್ನ ಮಾತಾಡ್ಸ್ದಂಗೆ ಆಗುತ್ತೆ ಅಂತ ಬಂದೆ. ಏನು ಬಾಡಿಗೆ ಮನೆಗಳಾದ್ರೂ ನಮಗೊಂಥರ ಖುಷಿ ಇರುತ್ತಲ್ಲ, ಆ ಮನೇಲೇ ಸಂತೋಷ ನೋಡಿರ್ತೀವಿ, ದುಃಖ ನೋಡಿರ್ತೀವಿ, ನಮ್ಗೆ ಆಶ್ರಯ ನೀಡಿರುತ್ತೆ. ಬಾಡಿಗೆ ಮನೆ ಅಂತೇಳಿ ತಾತ್ಸಾರ ಮಾಡೋದಲ್ಲ, ಯಾವುದೇ ಮನೆಗಿರಲಿ ಆ ಮನೆನ ಪ್ರೀತಿಸ್ಬೇಕು. ನಾವು ಹೆಂಗಾರ ಇರಲಿ ದುಡ್ಡು ಕೊಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಅದು ಆಶ್ರಯ ಕೊಡ್ತಿರುತ್ತಲ್ವ, ಹಂಗಾಗಿ ನಾವೆಲ್ಲ ಮನೆಗಳನ್ನು ಪ್ರೀತಿಸ್ಬೇಕು. ಬಾಡಿಗೆ ಮನೆಯವರಾಗಲಿ ಯಾವುದರಾಗಲಿ ಚೆನ್ನಾಗಿ ನಾವು ಪ್ರೀತಿಸಿದಷ್ಟೂ ಮನ್ಸಿಗೆ ಸಮಾಧಾನ ಇರುತ್ತೆ ಅಲ್ಲ. ಹಾಗಾಗಿ ಅದನ್ನ ಒಂಚೂರು ಹೇಳೋಣ ಅಂತ ಬಂದೆ. ನಿಮಗೆ ಯಾರು ಬೇಕು ಅಂತಂದರೆ ನಾನು ಮುಂದಿನ ವೀಡಿಯೋದಲ್ಲಿ ಯಾವಾಗಾದ್ರೂ ಇನ್ನೂ ಸ್ವಲ್ಪ ಎಲ್ಲಾದರೂ ಒಂದು ಕಡೆ ಡಿಸೈನ್ ಹಾಕಿ ತೋರಿಸ್ರಿ ಅಂತಂದರೆ ತೋರಿಸ್ತೀನಂತೆ, ನಿಮಗೆ ಯಾರು ಆಸಕ್ತಿ ಇತ್ತು ಅಂತಂದರೆ. ಹ್ಞೂ ಆಯಿತು, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಂತೆ. ಯಾವ್ದಾದ್ರು ರೆಸಿಪಿ ತಗೊಬರ್ತೀನಿ ಇಷ್ಟಲ್ಲೇ ಯಾವಾದರೂ. ಓಕೆ, ಟಾಟಾ, ಬಾಯ್ ಬಾಯ್.